Power star puneethrajkumar Kannada ಚಿತ್ರರಂಗದ ಸ್ಟಾರ್ ನಟ. ಅಪ್ಪು ಎಂದರೆ ಅವರ ಅಭಿಮಾನಿ ದೇವರುಗಳಿಗೆ ಸಖತ್ ಇಷ್ಟ. ಇವರು ತಮ್ಮ ಅಭಿನಯದಿಂದ ಅಪಾರವಾದ ಅಭಿಮಾನಿ ಬಳಗವನ್ನ ಗಳಿಸಿದ್ದಾರೆ. ಕರ್ನಾಟಕದಲ್ಲಿ ಅತಿ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವ ಕೆಲ ನಟರ ಪೈಕಿ ಅಪ್ಪು ಅವರು ಕೂಡ ಒಬ್ಬರು. ಇಂತಹ ಹೈ ಫ್ಯಾನ್ ಫಾಲೋಯಿಂಗ್ ಇರುವ ನಟರನ್ನು ಚುನಾವಣಾ ಪ್ರಚಾರಕ್ಕೆ ಬಳಸಿಕೊಂಡರೆ ಅವರ ಅಭಿಮಾನಿಗಳು ಮತ ನೀಡುತ್ತಾರೆ ಎಂಬುದು ರಾಜಕೀಯ ನಂಬಿಕೆ. ಹೀಗಾಗಿ Puneethrajkumar ಅವರನ್ನು ಈ ಹಿಂದೆ ಹಲವಾರು ಬಾರಿ ಚುನಾವಣಾ ಪ್ರಚಾರಕ್ಕೆ ಕರೆದಿದ್ದರೂ ಸಹ ಅವರು ಯಾವುದೇ ರೀತಿಯ ಪ್ರಚಾರದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿಲ್ಲ. ಇನ್ನು ಇದೀಗ Lokasabha chunavane ಹತ್ತಿರ ಬರುತ್ತಿದ್ದು, Mandya lokasabha ಕ್ಷೇತ್ರದಲ್ಲಿ Sumalatha ambareesh ಅವರು ಸ್ಪರ್ಧೆ ಮಾಡುತ್ತಿರುವ ವಿಚಾರವಾಗಿ ಅವರ ಪರ ಬೆಂಬಲ ನೀಡಲು Puneethrajkumar ಅವರಿಗೆ ಆಹ್ವಾನ ನೀಡಲಾಗಿದೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದೆ. ಈ ಆಹ್ವಾನಕ್ಕೆ ಪುನೀತ್ ಅವರು ಸಹ ಪಾಸಿಟಿವ್ ಆಗಿ ಸಹಕರಿಸಿದ್ದು ಬೆಂಬಲ ನೀಡುವುದಾಗಿ ಹೇಳಿದ್ದಾರೆ ಎನ್ನಲಾಗಿದೆ. ಈಗಾಗಲೇ ಸುಮಲತಾ ಅವರ ಬೆಂಬಲಕ್ಕೆ ರಾಕಿಂಗ್ ಸ್ಟಾರ್ yash ಮತ್ತು Challenging star darshan ಅವರು ಕೈ ಜೋಡಿಸಿದ್ದು, ಪುನೀತ್ ಅವರು ಸಹ ಇವರಿಗೆ ಕೈ ಜೋಡಿಸಲಿದ್ದಾರೆ ಎಂಬ ಸುದ್ದಿ ಇದೆ. ಈ ರೀತಿಯ ಸುದ್ದಿ ಅಪ್ಪು ಅಭಿಮಾನಿಗಳ ಕಿವಿಗೆ ಬಿದ್ದಿದ್ದೇ ತಡ ಅಪ್ಪು ಅವರಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಮನವಿಯನ್ನು ಮಾಡಿದ್ದಾರೆ. ನೀವು ನಮ್ಮೆಲ್ಲರ ನೆಚ್ಚಿನ ನಟ, ನಮ್ಮ ಆರಾಧ್ಯ ದೈವ, ಯಾವುದೇ ಕಾರಣಕ್ಕೂ ಈ ರಾಜಕೀಯ ವಿಷಯಕ್ಕೆ ಹೋಗಬೇಡಿ ಅಪ್ಪು ಸರ್, ನೀವು ನಮಗೆ ರಾಜ ಇದ್ದಂತೆ, ಯಾವುದೇ ಕಾರಣಕ್ಕೂ ನೀವು ಈ ರೀತಿಯ ಕೆಲಸಕ್ಕೆ ಕೈ ಹಾಕಬೇಡಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ನಿಮಗೂ ರಾಜಕೀಯಕ್ಕೂ ಸರಿ ಹೊಂದಲ್ಲ, ನೀವೇನಿದ್ದರೂ ಚಿತ್ರ ಮಾಡಿ ನಮ್ಮಂತಹ ಅಭಿಮಾನಿಗಳಿಗೆ ರಾಜರ ರೀತಿ ಇದ್ದರೆ ಸಾಕು. ನಿಮ್ಮಲ್ಲಿ ನಾವು ದೇವರನ್ನು ಮತ್ತು ಅಪ್ಪಾಜಿಯವರನ್ನು ಕಾಣುತ್ತೇವೆ. ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ತಲೆ ಹಾಕಬೇಡಿ, ಅಪ್ಪಾಜಿಯವರ ತರಾನೇ ನೀವು ಕೂಡ ಇರಿ ಎಂದು Puneethrajkumar ಅವರಲ್ಲಿ ಅವರ ಅಭಿಮಾನಿಗಳು ಮನವಿ ಮಾಡಿಕೊಂಡಿದ್ದಾರೆ. ಅಭಿಮಾನಿಗಳ ಈ ಮನವಿಗೆ Puneethrajkumar ಅವರು ಬೆಲೆ ಕೊಡುತ್ತಾರೆಯೇ ಅಥವಾ Sumalatha ambareesh ಅವರ ಪರ ಬೆಂಬಲ ಸೂಚಿಸುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ಆದರೆ ಅಭಿಮಾನಿಗಳ ಪ್ರಕಾರ ಅಪ್ಪು ಅವರು ಯಾವುದೇ ಕಾರಣಕ್ಕೂ ಈ ಕೆಲಸಕ್ಕೆ ಒಪ್ಪುವುದಿಲ್ಲ. ಏಕೆಂದರೆ ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಸ್ವಂತ ಅತ್ತಿಗೆ ಗೀತಾ ಶಿವರಾಜ್ಕುಮಾರ್ ಅವರೇ ಸ್ಪರ್ಧಿಸಿದಾಗ ಪ್ರಚಾರಕ್ಕೆ ಅಪ್ಪು ಅವರು ಹೋಗಿರಲಿಲ್ಲ. ಇನ್ನು ಈ ಬಾರಿ ಹೋಗುತ್ತಾರೆಯೇ? ಯಾವುದೇ ಕಾರಣಕ್ಕೂ ಅಪ್ಪು ಅವರು ಈ ಕೆಲಸಕ್ಕೆ ಹೋಗಲ್ಲ ಬಿಡಿ ಎಂದು ಕೆಲ ಅಭಿಮಾನಿಗಳು ತಮ್ಮ ಅಭಿಪ್ರಾಯ ಮತ್ತು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅಪ್ಪು ಅವರು ಸುಮಲತಾ ಅವರ ಪರ ಪ್ರಚಾರಕ್ಕೆ ಹೋಗಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಪ್ರತಿಯೊಬ್ಬ Puneethrajkumar ಅಭಿಮಾನಿಗಳಿಗೂ ಶೇರ್ ಮಾಡಿ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ.